ಈಗ ಕೆಲ ಆರೋಪಿಗಳನ್ನ ಬಂಧಿಸಿದ್ರಲ್ಲ, ಅವ್ರನ್ನ ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದಾರೆ ಪೊಲೀಸರು. ಸುಮಾರು ಇಪ್ಪತ್ತೋ ಇಪ್ಪತ್ತೊಂದು ಜನನೋ ಬಂಧಿಸಿದೀವಿ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ರು. ಅಲ್ಲಿನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಕೂಡ ಅದೇ ಮಾತನ್ನು ಹೇಳಿದ್ರು. ಮೆಡಿಕಲ್ ಟೆಸ್ಟ್ ಬಳಿಕ ಆರೋಪಿಗಳನ್ನ ಈಗ ಕರ್ಕೊಂಡು ಪೊಲೀಸರು ಜಡ್ಜ್ ಮುಂದೆ ಹಾಜರುಪಡಿಸುವಂತ ಪ್ರಕ್ರಿಯೆಯಲ್ಲಿದ್ದಾರೆ. ಮಂಡ್ಯ ಜಿಲ್ಲೆ ಮದ್ದೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಇವ್ರುಗಳಿಗೆಲ್ಲ ಮೆಡಿಕಲ್ ಟೆಸ್ಟ್ ಮಾಡಲಾಗಿದೆ. ನೋಡಿ ಒಬ್ಬೊಬ್ಬರಾಗಿ ಹೇಗೆ ಹೋಗ್ತಾ ಇದ್ದಾರೆ ಅಂತ. ಈಗ ಗುಮಾನಿ ಏನು ಅಂತ ಅಂದ್ರೆ, ಇವ್ರುಗಳೇ ನಿನ್ನೆ ರಾತ್ರಿ ಕಲ್ಲು ತೂರಾಟವನ್ನ ನಡೆಸಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಮೆರವಣಿಗೆ ಹೋಗ್ತಾ ಇದ್ದಂತ ಪರೇಡ್ ಮೇಲೆ ಕಲ್ಲು ತೂರಾಟವನ್ನ ನಡೆಸಿ ಇಷ್ಟೆಲ್ಲ ಗೊಂದಲಕ್ಕೆ ಕಾರಣ ಆಗಿರೋರು, ಗದ್ದಲಕ್ಕೆ ಕಾರಣ ಆಗಿರೋರು ಇವ್ರುಗಳೇ ಅಂತ ಹೇಳಿ ಮಾಹಿತಿ. ಕೆಲವೇ ಗಂಟೆಗಳಲ್ಲಿ ಇವರನ್ನ ವಶಕ್ಕೆ ಪಡೆಯಲಾಗಿದೆ ಕೂಡ. ಹಾಗಾಗಿ ಯಾವ ಆಧಾರದ ಮೇಲೆ ಇವ್ರನ್ನ ವಶಕ್ಕೆ ಪಡೆದಿದ್ದಾರೆ, ಮತ್ತೇನಾದ್ರೂ ಇಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದ್ರೆ ನಿಮ್ಗೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಅಂತ ಗಲಭೆ ಪ್ರಕರಣ ನೋಡಿ, ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದ್ರು ಕೂಡ ಅಂಥವ್ರನ್ನ ಹೊರಗೆ ಕರ್ಕೊಂಬರುವಂತ ನಿಟ್ಟಿನಲ್ಲಿ ಬಹಳ ಸಲೀಸಾಯ್ತು. ಅವ್ರಿಗೇನು ಬೇಲ್ ಕೊಡೋರು ಇರ್ತಾರೆ, ಹಾಕುವಂಥ ಷರತ್ತನ್ನ ಏನು ಫುಲ್ಫಿಲ್ ಮಾಡೋಕ್ಕೂ ಜನ ಇರ್ತಾರೆ, ಆ ರೀತಿಯಾಗಿ ಆಗೋಗ್ಬಿಡ್ತು. ಸೊ ಇಲ್ಲಿ ಏನಾಗಿದೆಯೋ ಗೊತ್ತಿಲ್ಲ ಈಗ. ಸೊ ಹಾಗಾಗಿ ಇವ್ರುಗಳ ವಿರುದ್ಧವಾಗಿ ಕಠಿಣ ಕ್ರಮ ಆಗಬೇಕು ಅನ್ನುವಂಥದ್ದು ಒತ್ತಾಯ ಕೇಳ್ಬರ್ತಿರೋದು.